ತತ್ವಶಾಸ್ತ್ರದ ಅರ್ಥ ಮತ್ತು ವ್ಯಾಖ್ಯೆ ಹಾಗೂ ಸ್ವರೂಪವನ್ನು ತಿಳಿಸಿ. ಮಾನವ ಒಂದು ಸಂಕೀರ್ಣವಾದ ಪ್ರಾಣಿ. ಆದುದರಿಂದಲೇ ಗ್ರೀಕ್ ತತ್ವಜ್ಞಾನಿ ಥೀಲ್ಸರು ಮಾನವನಿಗೆ ಮಾನವನನ್ನು ಅರ್ಥ ಮಾಡಿಕೊಳ್ಳುವುದೇ ಬಹು ಕಷ್ಟದ ಕೆಲಸ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹೀಗಿದ್ದರೂ ಮಾನವನನ್ನು ಅರ್ಥ ಮಾಡಿಕೊಳ್ಳಲು ತತ್ವಶಾಸ್ತ್ರ ಸಹಾಯ ಮಾಡುತ್ತದೆ. ತತ್ವಶಾಸ್ತ್ರವು ವಿವಿಧ ಶಾಸ್ತ್ರಗಳ ಕೇಂದ್ರ ಬಿಂದುವಾಗಿದೆ. ತತ್ವಶಾಸ್ತ್ರದ ಅರ್ಥ. ತತ್ವಶಾಸ್ತ್ರವು ಆಂಗ್ಲ ಪದವಾದ ಫಿಲಾಸಫಿಗೆ ಸಮಾನವಾದದ್ದು. ಫಿಲಾಸಫಿ ಈ ಆಂಗ್ಲ ಪದವು ಎರಡು ಗ್ರೀಕ್ ಪದಗಳಿಂದ ಬಂದಿದೆ. ಫಿಲಾಸ್ ಎಂದರೆ ಪ್ರೀತಿಸು, ಸೋಫಿಯಾ ಎಂದರೆ ಬುದ್ಧಿವಂತಿಕೆ ಅಥವಾ ಜಾಣ್ಮೆ. ತತ್ವಶಾಸ್ತ್ರವೆಂದರೆ ಜ್ಞಾನ, ಬುದ್ಧಿವಂತಿಕೆಯನ್ನು ಪ್ರೀತಿಸುವುದು ಎಂದು ಹೇಳಬಹುದು. ಅದರಂತೆ ತತ್ವಶಾಸ್ತ್ರವೆಂದರೆ ಜ್ಞಾನ ಹಾಗೂ ಜಾಣ್ಮೆಯ ಶೋಧ, ಸತ್ಯಾನ್ವೇಷಣೆ, ವಸ್ತು, ನಿಸರ್ಗ, ಮನುಷ್ಯನನ್ನು ನೋಡುವ ದೃಷ್ಟಿಕೋನ ಜ್ಞಾನದಾಹವಾಗಿದೆ. ಜಗತ್ತಿನಲ್ಲಿರುವ ಪ್ರತಿಯೊಂದನ್ನು ಕುರಿತು ಕ್ರಮಬದ್ಧ ಚಿಂತನಾ ಪ್ರಯತ್ನವಾಗಿದೆ. ತತ್ವಶಾಸ್ತ್ರವು ಕೇವಲ ನಮ್ಮ ಕಣ್ಣಿಗೆ ಕಾಣುವ ವಸ್ತುಗಳನ್ನು ಮಾತ್ರ ನೋಡದೆ ಜೀವನದ ಆಳ, ಅನುಭವ ಮತ್ತು ಅಡಗಿರುವ ವಿಷಯಗಳನ್ನು ಗುಪ್ತಗಾಮಿನಿಯಾಗಿ ಹರಡುತ್ತಾ ಹೋಗುತ್ತದೆ. ಹೀಗಾಗಿ ಜೀವನ ಮತ್ತು ವಿಶ್ವದ ಬಗೆಗೆ ವೈಯಕ್ತಿಕ ಅಭಿರುಚಿಯನ್ನು ಹುಟ್ಟಿಸುವುದೇ ತತ್ವಶಾಸ್ತ್ರ. ಇದು ಕೇವಲ ವ್ಯಕ್ತಿಯ ಬೆಳವಣಿಗೆಗೆ ಅಷ್ಟೇ ಅಲ್ಲ, ಪ್ರಾಪಂಚಿಕ ಜ್ಞಾನದೊಂದಿಗೆ ಸರ್ವತೋಮುಖ ಬೆಳವಣಿಗೆಯಲ್ಲಿ ರಾಜ್ಯ, ರಾಷ್ಟ್ರ, ಜನಾಂಗ ಇವುಗಳ ಬಗೆಗೆ ತಿಳುವಳಿಕೆ ಕೊಡುತ್ತದೆ. ವ್ಯಾಖ್ಯೆ. ರಾಧಾಕೃಷ್ಣನ್ರವರ ಪ್ರಕಾರ ತತ್ವಶಾಸ್ತ್ರ ಪ್ರಕೃತಿಯ ವಾಸ್ತವಿಕತೆಯನ್ನು ತಾರ್ಕಿಕ ತಳಹದಿಯ ಮೇಲೆ ಸಂಶೋಧನೆಗೈಯುವ ದರ್ಶನವೇ ತತ್ವಶಾಸ್ತ್ರ ಎಂದಿದ್ದಾರೆ. ಪ್ಲೇಟೋರವರ ಪ್ರಕಾರ ತತ್ವಶಾಸ್ತ್ರವು ಶಾಶ್ವತ ವಸ್ತುಗಳ ಜ್ಞಾನ ಎಂದಿದ್ದಾರೆ. ಅರಿಸ್ಟಾಟಲ್ರವರ ಪ್ರಕಾರ ತತ್ವಶಾಸ್ತ್ರವು ಒಂದು ವಿಜ್ಞಾನವಾಗಿ ಲೌಕಿಕ ಅಥವಾ ಅಲೌಕಿಕ ವಸ್ತುಗಳ ಸತ್ಯಾನುಸತ್ಯತೆಯನ್ನು ಕಂಡುಕೊಳ್ಳುವುದಾಗಿದೆ. ಜೇಮ್ಸ್ ರಾಸ್ರವರ ಪ್ರಕಾರ ತತ್ವಶಾಸ್ತ್ರ ಮತ್ತು ಶಿಕ್ಷಣ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ತತ್ವಶಾಸ್ತ್ರವು ಜ್ಞಾನದ ಒಂದು ಮುಖವಾದರೆ ಶಿಕ್ಷಣವು ಸೃಜನಾತ್ಮಕತೆಯ ಇನ್ನೊಂದು ಮುಖವಾಗಿದೆ.
ಸ್ಪೆನ್ಸರ್ ಪ್ರಕಾರ ತತ್ವಶಾಸ್ತ್ರವು ಏಕೈಕ ವಿಜ್ಞಾನ ಮತ್ತು ವಿಜ್ಞಾನಿಗಳ ಸಂಗ್ರಹ. ಈ ಎಲ್ಲ ವ್ಯಾಖ್ಯೆಗಳನ್ನು ಗಮನಿಸಿದಾಗ ತತ್ವಶಾಸ್ತ್ರವನ್ನು ಮೂರು ರೀತಿ ಅರ್ಥೈಸಬಹುದು. ಒಂದನೇದಾಗಿ, ತತ್ವಶಾಸ್ತ್ರ ಒಂದು ಜೀವಂತ ಶಕ್ತಿ, ನಿಂತ ನೀರಲ್ಲ. ಎರಡನೇದಾಗಿ, ತತ್ವಶಾಸ್ತ್ರ ಜೀವನದ ಜೀವಂತ ದಾರಿ. ಮೂರನೇದಾಗಿ, ಸತ್ಯಶೋಧನೆ. ತತ್ವಶಾಸ್ತ್ರದ ಸ್ವರೂಪ. ಈಗ ತತ್ವಶಾಸ್ತ್ರದ ಸ್ವರೂಪದ ಬಗ್ಗೆ ತಿಳಿಯೋಣ. ತತ್ವಶಾಸ್ತ್ರ ಒಂದು ದಿವ್ಯ ದರ್ಶನ ಎಂದು ಭಾರತೀಯ ತತ್ವಜ್ಞಾನಿಗಳು ಅಭಿಪ್ರಾಯಪಟ್ಟರೆ, ಪಾಶ್ಚಿಮಾತ್ಯರು ವಿಜ್ಞಾನವೆಂದು ಅಭಿಪ್ರಾಯಪಡುತ್ತಾರೆ. ಏನೇ ಇರಲಿ, ತತ್ವಶಾಸ್ತ್ರ ವೈಯಕ್ತಿಕ, ಸಾಮಾಜಿಕ, ಶೈಕ್ಷಣಿಕ ಸಮಸ್ಯೆಗಳನ್ನು ತಿಳಿಸುವ ಶಾಸ್ತ್ರವಾಗಿದೆ. ತತ್ವಶಾಸ್ತ್ರವು ಯಾವಾಗಲೂ ಜ್ಞಾನದ ಹಂಬಲವನ್ನು ಹೊಂದಿರುತ್ತದೆ. ತತ್ವಶಾಸ್ತ್ರದ ಕೆಲವು ಸ್ವರೂಪವನ್ನು ನಾವೀಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ತತ್ವಶಾಸ್ತ್ರವು ವೈಯಕ್ತಿಕ ಜೀವನ ಮತ್ತು ವಿಶ್ವದ ಜೀವನದ ಬಗ್ಗೆ ವಿಚಾರಿಸುವುದಾಗಿದೆ. ಎರಡನೇದಾಗಿ, ತತ್ವಶಾಸ್ತ್ರವು ತಾರ್ಕಿಕ ಆಲೋಚನೆ ಮತ್ತು ವಿವೇಚನಾತ್ಮಕ ಸಂಶೋಧನೆಗಳನ್ನು ಕೈಗೊಳ್ಳುತ್ತದೆ. ಮೂರನೇದಾಗಿ, ತತ್ವಶಾಸ್ತ್ರವು ಅಖಂಡತೆಯ ದೃಷ್ಟಿಯನ್ನು ಪಡೆಯುವ ಪ್ರಯತ್ನವಾಗಿದೆ. ನಾಲ್ಕನೇದಾಗಿ, ತತ್ವಶಾಸ್ತ್ರವು ತರ್ಕಬದ್ಧವಾಗಿ ವಿವರಿಸುವುದಾಗಿದೆ. ಐದನೇದು, ಇದು ಅಸಂಖ್ಯಾತ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವಂಥದ್ದಾಗಿದೆ. ಆರನೇದು, ಇದು ತಾತ್ವಿಕವಾದದ್ದು ಮತ್ತು ಊಹೆಯಿಂದ ಕೂಡಿದ್ದು ಆಗಿದೆ. ಏಳನೇದು, ಎಲ್ಲ ವಿಜ್ಞಾನಿಗಳ ಮತ್ತು ವಿಷಯಗಳ ಫಲಿತಾಂಶಗಳನ್ನು, ಮಾನವ ಜನಾಂಗದ ಅನುಭವಗಳನ್ನು ಮತ್ತು ನೈತಿಕ ಪರಿಣಾಮಗಳನ್ನು ಸೇರಿಸಿ ಭವಿಷ್ಯದ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವಂಥದ್ದಾಗಿದೆ. ಎಂಟನೇದು, ತತ್ವಶಾಸ್ತ್ರ ಶಬ್ದಾರ್ಥ ಮತ್ತು ಭಾಷೆಯ ವಿಶ್ಲೇಷಣೆಯನ್ನು ಮಾಡುವುದಾಗಿದೆ. ಒಂಬತ್ತು, ಇದು ಓದಲು, ತಿಳಿಯಲು ಮಾತ್ರವಲ್ಲದೆ ಆಲೋಚಿಸಲು, ಭಾವಿಸಲು ಮತ್ತು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಸಹಾಯಕ. ಹತ್ತನೇದು, ಇದು ಎಲ್ಲ ರೀತಿಯ ಜ್ಞಾನ, ತೀರ್ಮಾನ ತೆಗೆದುಕೊಳ್ಳುವಲ್ಲಿ ವಿಶ್ವ ದೃಷ್ಟಿಕೋನ ಹೊಂದಿದೆ. 11ನೇದು, ತತ್ವಜ್ಞಾನಿಯು ಜೀವನವನ್ನು ಅತ್ಯಂತ ಹತ್ತಿರದಿಂದ ನೋಡಲು ಬಯಸುತ್ತಾನೆ. 12, ಯಾವುದೇ ವಿಷಯಗಳನ್ನು ಕೂಲಂಕುಷವಾಗಿ ನೋಡಿದಾಗ ಪರಿಶೀಲಿಸಿ ಸರಿಯಾಗಿ ಅರ್ಥೈಸಲು ಪ್ರಯತ್ನಿಸಿ ಯಾವುದು ಸತ್ಯ, ಯಾವುದು ಮಿಥ್ಯ ಎಂಬ ವಿಚಾರ ಸಮರ್ಪಕವಾಗಿ ತಿಳಿಯಬಹುದಾಗಿದೆ. 13. ತತ್ವಜ್ಞಾನಿಯು ತಮ್ಮ ಅಂತರ್ದೃಷ್ಟಿಯಿಂದ ಕಣ್ಣಿಗೆ ಕಾಣದ ವಸ್ತುಗಳನ್ನು ಗ್ರಹಿಸಿ ವಿವರಿಸುತ್ತಾರೆ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದು ಶಾಶ್ವತ, ಯಾವುದು ಶಾಶ್ವತವಲ್ಲ, ಮಾನವನಿಗೆ ಏನು ಬೇಕಾಗಿದೆ, ಏನು ಬೇಕಾಗಿಲ್ಲ ಮುಂತಾದ ವಿಚಾರವಾಗಿ ತಿಳಿಸುತ್ತಾನೆ. ಇದಿಷ್ಟು ತತ್ವಶಾಸ್ತ್ರದ ಸ್ವರೂಪವಾಗಿದೆ.